ಕ್ರೀಡೆ ಭಾಳ ಅವಶ್ಯಕತೆ ಇದೆ ಅಂತ ನನ್ನ ಅನಿಸಿಕೆ.
500ಕ್ಕಿಂತ ಹೆಚ್ಚು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಪಾರ್ಟಿಸಿಪೇಟನ್ನು ಮಾಡಿದ್ದಾರೆ.
ಹೆಣ್ಣು ಮಕ್ಕಳನ್ನು ಕೇವಲ ಸಮಾನತೆ ಸಮಾನತೆ ಅಂತ ಬಾಯಿಯಿಂದ ಹೇಳೋದಕ್ಕಿಂತಲೂ ಈ ಥರದ ಚಟುವಟಿಕೆಗಳಲ್ಲಿ ತೊಡಗಿಸಿ
ಎಲ್ಲ ವಿದ್ಯಾರ್ಥಿಗಳನ್ನು ಪಾಠದಿಂದ ಆಟದ ಕಡೆ ತಂದಿದ್ದೀವಿ.
ನಾವು ಹುಡುಗಿಯರ್ ಭೀ ಆಡಿ ತೋರಿಸ್ತೀವಿ ಹುಡುಗರ್ಕಿನ್ನ ಚೆನ್ನಾಗಿ ಅಂತ ಹೇಳ್ಕೆಸಿಂದ ಹೇಳಕ್ ಇಷ್ಟಪಡ್ತೀನಿ.
ಆತ್ಮಸ್ಥೈರ್ಯ ಇದ್ರೆ ಎಲ್ಲಾನು ಸಾಧಿಸ್ಬೋದು ಅನ್ನೋಕ್ಕೆ ನಾವೇ ಉದಾಹರಣೆ ಅನ್ಬೋದು.
ಇಲ್ಲಿ ಓದುವುದರ ಜೊತೆಗೆ ನಾವು ಇದು ಟೂರ್ನಮೆಂಟ್ ಆಡ್ತಿರೋದು ಇನ್ನೂ ತುಂಬ ಖುಷಿ ಆಗ್ತಾ ಇದೆ.
ಗೆಲ್ತೀವೋ ಸೋಲ್ತೀವೋ ಅದು ಸೆಕೆಂಡರಿ, ಬಟ್ ಪಾರ್ಟಿಸಿಪೇಟ್ ಅನ್ನೋದು ಇಂಪಾರ್ಟೆಂಟ್ ಆಗಿ ನಾವು ಫುಲ್ ಎಂಜಾಯ್ ಮಾಡಿವಿ ಅಂತ ಹೇಳ್ಬೋದು.
Give a huge thank to the organizer who such a great
ಅವಕಾಶದಿಂದ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಲ್ಲಿ ಬಹಳಷ್ಟು ಉತ್ಸುಕತೆ ಬಂದು ಮತ್ತು ಕ್ರೀಡೆಯಲ್ಲಿ ಭಾಗವಹಿಸಿದ್ದಾರೆ.
ಜೊತೆ ಜೊತೆಗೆ ಆಟ ಕೂಡ ಬಹಳ ಮುಖ್ಯವಾದದ್ದು ಅಂತ ಹೇಳಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಅತಿಥಿ ಉಪನ್ಯಾಸಕರು ಸಂವಿಧಾನ ದಿನಾಚರಣೆ ಅಂಗವಾಗಿ ಸಂವಿಧಾನ ಪ್ರೀಮಿಯಂ ಲೀಗ್ 2026 ಅಂತೇಳಿ ಮಹಿಳಾ ಮತ್ತು ಪುರುಷರಿಗೆ ಕ್ರಿಕೆಟ್ ಪಂದ್ಯಾವಳಿಯನ್ನು ಆರ್ಗನೈಸ್ ಮಾಡಿದ್ದಾರೆ. ಈ ಒಂದು ಪಂದ್ಯಾವಳಿ ಯಾವ ರೀತಿ ನಡೀತಾ ಇದೆ ಅನ್ನೋದು ಕುರಿತಾಗಿ ಅವರೊಂದಿಗೆ ಮಾತಾಡೋಣ ಬನ್ನಿ.
ದೈಹಿಕ ಶಿಕ್ಷಣದಲ್ಲಿ ನಾನು ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಗುಲ್ಬರ್ಗ ವಿಶ್ವವಿದ್ಯಾಲಯ ಕ್ರೀಡಾಂಗಣದಲ್ಲಿ ಸುಮಾರು 6 ದಿನಗಳ ಕಾಲ ಒಂದು ಪುರುಷರ ಮತ್ತು ಮಹಿಳೆಯರ ಕ್ರೀಡಾ ಚಟುವಟಿಕೆಯನ್ನು ಹಮ್ಮಿಕೊಂಡಿದೆ ನಮ್ಮ ಗುಲ್ಬರ್ಗ ವಿಶ್ವವಿದ್ಯಾಲಯ ಅತಿಥಿ ಉಪನ್ಯಾಸಕರ ಸಂಘ ಮತ್ತು ನಮ್ಮ ವಿಭಾಗದ ಎಲ್ಲ ಕ್ರೀಡಾಪಟುಗಳು ಮೊಟ್ಟ ಮೊದಲನೇದಾಗಿ ನಾನು ಶುಭ ಕೋರುತ್ತೇನೆ. ಯಾಕಪ್ಪ ಅಂದ್ರೆ ಈಗಿನ ಪ್ರಸಂಗದಲ್ಲಿ, ಈ ಕಾಲಘಟ್ಟದಲ್ಲಿ ಕ್ರೀಡೆ ಭಾಳ ಇಂಪಾರ್ಟೆನ್ಸ್. ಪಾಠದೊಂದಿಗೆ ಆಟವೂ ಭಾಳ ಮಹತ್ವದಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಮಾನಸಿಕವಾಗಿ ದೈಹಿಕವಾಗಿ ಸದೃಢ ಆಗಬೇಕಾದ್ರೆ ಯಾವುದಾದ್ರೂ ಒಂದು ಕ್ರೀಡೆಯಲ್ಲಿ ಪಾಲ್ಗೊಳ್ಬೇಕು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಗುಲ್ಬರ್ಗ ವಿಶ್ವವಿದ್ಯಾಲಯ ಅಂಕಣದಲ್ಲಿ ಪುರುಷರ ಮತ್ತು ಮಹಿಳೆಯರ ಕ್ರಿಕೆಟ್ ಒಂದು ಆಯೋಜನೆ ಮಾಡಿದ್ದಕ್ಕೆ ಭಾಳ ಒಳ್ಳೆಯದಂತ ನಾನು ಬಯಸ್ತೀನಿ. ಈಗಿನ ಕಾಲದಲ್ಲಿ ಕೇವಲ ಮೊಬೈಲ್ನಲ್ಲಿ ಮಾತ್ರ ಎಲ್ಲ ಗರ್ಲ್ಸ್ ಆ್ಯಂಡ್ ಬಾಯ್ಸ್ ಕ್ರೀಡಾಪಟುಗಳು ಕೇವಲ ಮೊಬೈಲ್ನಲ್ಲಿ ಆಟ ಆಡ್ತಿದ್ದಾರೆ. ಅದರ ದೈಹಿಕವಾಗಿ ಮಾನಸಿಕವಾಗಿ ಕ್ರೀಡಾಂಗಣದಲ್ಲಿ ಇದು ಒಂದು ಆಟ ಆಡ್ಲಿಕ್ಕೆ ಭಾಳ ಒಳ್ಳೆಯ ಒಂದು ಅವಕಾಶ ಸಿಕ್ಕಿದಂತ ನನ್ನ ಭಾವನೆ ಇದೆ. ಅದಕ್ಕೆ ಕ್ರೀಡೆಯಲ್ಲಿ ಮುಂದಿನ ಭವಿಷ್ಯದಲ್ಲಿ ಮಕ್ಕಳ ಉತ್ತೇಜನಕ್ಕಾಗಿ ನಾವು ಯಾವುದಾದ್ರೂ ಒಂದು ಕ್ರೀಡೆಯಲ್ಲಿ ನಮ್ಮ ಮಕ್ಕಳಿರ್ಬೋದು, ಬೇರೆ ಮಕ್ಕಳಿಗಿರ್ಬೋದು ಒಂದು ಆಯೋಜನೆ ಮಾಡಿ ಉತ್ತಮವಾದಂಥ ಒಂದು ಸಮಾಜ, ಸ್ವಸ್ಥವಾದಂಥ ಒಂದು ಸಮಾಜ ನಿರ್ಮಾಣ ಮಾಡೋಕ್ಕೆ ಒಂದು ಕ್ರೀಡೆ ಭಾಳ ಅವಶ್ಯಕತೆ ಇದೆ ಅಂತ ನನ್ನ ಅನಿಸಿಕೆ. ಕ್ರೀಡೆ ಪ್ರತಿಯೊಂದು ಮನುಕುಲಕ್ಕೆ ಭಾಳ ಮಹತ್ವವಾದದ್ದು. ಯಾಕಪ್ಪ ಅಂದ್ರೆ ಹಗಲು ನೋಡ್ತೀವಿ ನಾವು ಕ್ರಿಕೆಟ್ ಬರೋ ಟಿವಿಯಲ್ಲಿ ನೋಡ್ತೀವಿ, ಆದರೆ ಪ್ರಾಯೋಗಿಕವಾಗಿ ನಮ್ಮ ಮಹಿಳಾ ಮತ್ತು ಪುರುಷ ಕ್ರೀಡಾಪಟುಗಳು ಇಲ್ಲಿ ಆಟ ಆಡ್ಲಿಕ್ಕೆ ಭಾಳ ಅವಕಾಶ ಸಿಕ್ಕ್ಯದ. ಅದೇ ರೀತಿಯಲ್ಲಿ ನಮ್ಮ ಮ್ಯಾನ್ ಪವರ್ ಸಿಬ್ಬಂದಿ ವರ್ಗದವ್ರು ಕೇವಲ ಆಫೀಸ್ನಲ್ಲೇ ಟೈಮ್ ಕಳೀತಾ ಇದ್ದರು. ಆಫೀಸ್ ಜಂಜಾಟ, ಮಾನಸಿಕ ಒತ್ತಡ, ಸ್ಟ್ರೆಸ್ ಒತ್ತಡ, ಮತ್ತು ಈಗಪ್ಪ ಅಂದ್ರೆ ಅವರು ಫ್ರೀಯಾಗಿ ಮಾನಸಿಕ ನಿಂತ ಮತ್ತು ದೈಹಿಕ ನಿಂತ ಭಾಳ ಸದೃಢವಾಗಿ ನಮ್ಮ ಒಂದು ಕ್ರೀಡಾಂಗಣದಲ್ಲಿ ಆಟ ಆಡಿ ಉತ್ತಮವಾದಂಥ ಒಂದು ದೇಹವನ್ನು ಅಥವಾ ಮಾನಸಿಕ ಸ್ಥೈರ್ಯವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಯೋಗ ಮಾಡ್ತಾ ಇದ್ದಾರೆ ಮೇಡಮ್.
ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ದಿನಾಂಕ 17ನೇ ತಾರೀಕಿನಿಂದ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೋಸ್ಕರ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜನೆ ಮಾಡಲಾಗಿದೆ. ಇದು 26 January constitutional day ಅಂಗವಾಗಿ ಈ ಟೂರ್ನಮೆಂಟನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಟೋಟಲ್ ಆಗಿ 19 ಪುರುಷರ ತಂಡ ಹಾಗೂ 10 ಮಹಿಳೆಯರ ತಂಡ ಪಾರ್ಟಿಸಿಪೇಟ್ ಮಾಡಿದ್ದಾವೆ. ಇವತ್ತು ಕೊನೆಯ ದಿನ ಆಗಿದ್ದು, ಇವತ್ತು ಫೈನಲ್ ಪಂದ್ಯಾವಳಿ, ವಿದ್ಯಾರ್ಥಿನಿ ಮತ್ತು ವಿದ್ಯಾರ್ಥಿಯ ಕೊನೆಯ ಪಂದ್ಯಾವಳಿ ನಡೀತಾ ಇದೆ, ಫೈನಲ್ ಮ್ಯಾಚ್ ನಡೀತಾ ಇದೆ. ಈ ಟೂರ್ನಮೆಂಟ್ ಮಾಡಿರ್ತಕ್ಕಂಥ ಉದ್ದೇಶ ಏನು ಅಂತಂದರೆ, ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಅನೇಕ ವರ್ಷಗಳಿಂದ ಇಂಥ ಚಟುವಟಿಕೆಗಳಾಗ್ತಾ ಇರಲಿಲ್ಲ. ಯಾಕೆ ಅಂತಂದರೆ ಇಲ್ಲಿ ಸುಮಾರು 35ರಿಂದ 40 ವಿಭಾಗಗಳಿವೆ. ಯಾವ ವಿದ್ಯಾರ್ಥಿಗಳು ಯಾವ ವಿಭಾಗದಲ್ಲಿ ಕಲಿತಾ ಇದ್ದಾರೆ, ಯಾವಾಗ ಅವ್ರ ಕೋರ್ಸ್ ಮುಗಿತಾ ಇದೆ ಅಂತಕ್ಕಂಥದ್ದು ಗೊತ್ತಾಗ್ತಾ ಇರಲಿಲ್ಲ. ಒಬ್ರಿಗೊಬ್ರು ಪರಿಚಯ ಆಗ್ತಿರಲಿಲ್ಲ, ಬಾಂಧವ್ಯವನ್ನು ಬೆಳೀತಾ ಇರಲಿಲ್ಲ. ಆ ಭಾವನೆಯನ್ನು ಇಟ್ಕೊಂಡು ಇವತ್ತು ಈ ಟೂರ್ನಮೆಂಟನ್ನು ಹಮ್ಮಿಕೊಂಡಿದ್ವಿ. ಇಲ್ಲಿ ಸುಮಾರು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಬಂದುಬಿಟ್ಟು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಗುಲ್ಬರ್ಗಲ್ಲಿ ಇರ್ತಕ್ಕಂಥದ್ದು ಸುಮಾರು 600ರಿಂದ 650 ಸಂಖ್ಯೆ ಇದೆ ಒಟ್ಟು ಸಂಖ್ಯೆ ವಿದ್ಯಾರ್ಥಿಗಳದು. ಅದರಲ್ಲಿ 500ಕ್ಕಿಂತ ಹೆಚ್ಚು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಪಾರ್ಟಿಸಿಪೇಟನ್ನು ಮಾಡಿದ್ದಾರೆ. ಇದು ತುಂಬ ಖುಷಿ ತಂದು ಕೊಟ್ಟಿದೆ. ಇದು ಯಾಕೆ, ಇದರ ಇಂಟೆನ್ಷನ್ ಏನು, ಇದರ ಉದ್ದೇಶ ಏನು ಅಂತಂದರೆ, ಈ ವಿಶ್ವವಿದ್ಯಾಲಯದಲ್ಲಿ ದಿನನಿತ್ಯ ಪ್ರತಿ ವರ್ಷವೂ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗ್ತಾಯಿದೆ. ಯಾಕೆ ಕಡಿಮೆ ಆಗ್ತಾಯಿದೆ ಅಂತಂದರೆ, ಯಾವುದೇ ಆದಂಥ ಚಟುವಟಿಕೆಗಳು ವಿಶ್ವವಿದ್ಯಾಲಯದಲ್ಲಿ ನಡೀತಾ ಇಲ್ಲ. ಅಕಾಡೆಮಿಕ್ಸಲ್ಲೂ ಇದು ಆಗ್ತಾಯಿಲ್ಲ, ಎಕ್ಸಾಮಿನೇಷನಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ, ಅಡ್ಮಿಷನಲ್ಲಿ ಕೂಡ ಚೆನ್ನಾಗಿ ಇದು ಆಗ್ತಾಯಿಲ್ಲ ಅಂತಕ್ಕಂಥ ಒಂದು ತಪ್ಪು ಕಲ್ಪನೆ ಹೊರಗಡೆ ಇತ್ತು. ಹಾಗಾಗಿ ಇಂಥ ಒಳ್ಳೊಳ್ಳೆ ಚಟುವಟಿಕೆಗಳನ್ನು ಮಾಡಿ ಇವತ್ತು ಸ್ಪೋರ್ಟ್ಸ್ ಆರ್ಗನೈಸ್ ಮಾಡುವುದರ ಮುಖಾಂತರ ಎಲ್ಲ ವಿದ್ಯಾರ್ಥಿಗಳನ್ನು ಪಾಠದಿಂದ ಆಟದ ಕಡೆ ತಂದಿದ್ದೀವಿ. ಆಟ ಮತ್ತು ಪಾಠ ಎರಡೂ ಇಂಪಾರ್ಟೆಂಟ್ ಆಗ್ತದೆ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಲೈಫಲ್ಲಿ. ಆ ಒಂದು ಭಾವನೆಯನ್ನು ಇಟ್ಕೊಂಡು, ಆ ಒಂದು ಅಬ್ಜೆಕ್ಟಿವನ್ನು ಇಟ್ಕೊಂಡು ಇವತ್ತು ಅತಿಥಿ ಉಪನ್ಯಾಸಕರ ಸಂಘ ಈ ಟೂರ್ನಮೆಂಟನ್ನು ಹಮ್ಮಿಕೊಂಡಿದೆ.
ಈ ಒಂದು ಟೂರ್ನಮೆಂಟಲ್ಲಿ 19 ಪುರುಷ ತಂಡಗಳು ಮತ್ತು 10 ಮಹಿಳಾ ತಂಡಗಳು ಭಾಗವಹಿಸಿದ್ವು. ಇವತ್ತು ಫೈನಲ್ ಪಂದ್ಯ ನಡೀತಾ ಇದೆ. ಪುರುಷ ಮತ್ತು ಮಹಿಳೆಯರ ಫೈನಲ್ ಪಂದ್ಯ ಇವತ್ತು ಜರುಗ್ತಾ ಇದೆ. ಈ ಒಂದು ಪಂದ್ಯಾವಳಿಯಲ್ಲಿ ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾದದ್ದು ಏನು ಅಂತಂದರೆ, ಮಹಿಳೆಯರು ಬಹಳ ಮುಂದೆ ಬಂದು ಬಹಳ ಸ್ಫೂರ್ತಿದಾಯಕವಾಗಿ ಆಟವನ್ನು ಆಡಿದ್ದಾರೆ. ಬಹುಶಃ ಇವರಿಗೆಲ್ಲ ಡಿಗ್ರಿ ಹಂತದಲ್ಲಿ ಏನಾದರೂ ಈ ಥರದ ಟೂರ್ನಮೆಂಟ್ ಸಿಕ್ಕಿದರೆ ಅವರು ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ಗೆ ಯಾರಾದರೂ ಹೋಗುವಂಥ ಸಾಧ್ಯತೆಗಳು ಇದ್ದವು. ಯಾಕಂದರೆ ನಮ್ಮ ವಿದ್ಯಾರ್ಥಿನಿಯರು ಹ್ಯಾಟ್ರಿಕ್ ವಿಕೆಟ್ ಪಡೆದಿದ್ದಾರೆ, 50 ರನ್ಸ್ ಮಾಡಿದ್ದಾರೆ, 6 ಹೊಡೆದಿದ್ದಾರೆ, 4 ಹೊಡೆದಿದ್ದಾರೆ. ಇವಾಗ ಪುರುಷರಿಗೆ ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಬ್ಯಾಟಿಂಗನ್ನು ಮಾಡಿ ತೋರಿಸಿದ್ದಾರೆ. ಹೀಗಾಗಿ ನಾವು ಇವತ್ತು ಹೆಣ್ಮಕ್ಳನ್ನು ಕೇವಲ ಸಮಾನತೆ ಸಮಾನತೆ ಅಂತ ಬಾಯಿಯಿಂದ ಹೇಳೋದಕ್ಕಿಂತಲೂ ಈ ಥರದ ಚಟುವಟಿಕೆಗಳಲ್ಲಿ ತೊಡಗಿಸಿ ಅವರು ಪುರುಷರಿಗಿಂತಲೂ ಮೇಲು ಅಥವಾ ಪುರುಷರಿಗೆ ಸಮಾನ ಅನ್ನುವಂಥ ಒಂದು ಸಂದೇಶವನ್ನು ನಾವು ಸಮಾಜಕ್ಕೆ ಕೊಡಬೇಕಾಗಿದೆ. ಆ ದಿಶೆಯಲ್ಲಿ ಇವತ್ತು ಕ್ರಿಕೆಟ್ ಪಂದ್ಯಾವಳಿಯನ್ನು ಗುಲ್ಬರ್ಗ ವಿಶ್ವವಿದ್ಯಾಲಯದ ಅತಿಥಿ ಉಪನ್ಯಾಸಕರ ಸಂಘ ಹಮ್ಮಿಕೊಂಡಿದ್ದು ಭಾಳ ಅತ್ಯುತ್ತಮವಾದಂಥ ರೀತಿಯಲ್ಲಿ ನಾವೇನು ಇಂಟರ್ನ್ಯಾಷನಲ್ ಕ್ರಿಕೆಟ್ ಟೂರ್ನಮೆಂಟನ್ನು ನೋಡ್ತಾ ಇದ್ದೀವಿ, ಅದೇ ನಿಯಮಗಳನ್ನು ಇಲ್ಲಿ ನಾವು ಅಳವಡಿಸಿಕೊಂಡು ಮತ್ತು ನಮ್ಮ ಕ್ರಿಕೆಟ್ ಅಸೋಸಿಯೇಷನ್ ಏನಿದೆ, ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಏನಿದೆ, ಅಲ್ಲಿಂದ ತರಬೇತಿ ಪಡೆದಂಥ ಅಂಪೈರ್ಸ್ಗಳನ್ನು ಕರೆಸಿಕೊಂಡು ಮತ್ತು ಆನ್ಲೈನ್ ಸ್ಕೋರ್ಗಳನ್ನು ನಾವು ಅಳವಡಿಸಿದ್ದು, ಇಲ್ಲಿ ಯಾವುದೇ ರೀತಿಯ ಅನ್ಯಾಯ ಆಗದ ಹಾಗೆ ಮತ್ತು ಯಾವುದೇ ರೀತಿಯ ಅವ್ಯವಸ್ಥೆ ಆಗದ ಹಾಗೆ ನಾವು ಈ ಪಂದ್ಯಾವಳಿಯನ್ನು ಆಯೋಜಿಸಿದ್ದೀವಿ. ಮತ್ತು ಸೌಂಡ್ ಸಿಸ್ಟಮ್ ಆಗಿರ್ಬೋದು, ಮತ್ತು ಈ ಕ್ರೀಡಾಂಗಣದ ಅಲಂಕಾರ ಆಗಿರ್ಬೋದು, ಮತ್ತು ಇಲ್ಲಿ ಎಲ್ಲ ಉಪನ್ಯಾಸಕರು ಬಹಳ ಸಕ್ರಿಯವಾಗಿ ಭಾಗವಹಿಸಿ ತಮ್ಮ ಜೇಬಿನಿಂದ ಸ್ವಂತ ಹಣದಿಂದ ಇದಕ್ಕೆ ಸ್ಫೂರ್ತಿಯಾಗಿ ಹಣ ನೀಡಿದ್ದಾರೆ ಈ ಆಯೋಜನೆಗೆ. ಮತ್ತು ಇನ್ನು ಉಳಿದಂತೆ ನಮಗೆ ಬೇಕಾದಂಥ ಆತ್ಮೀಯರು ಹಣವನ್ನು ಇದಕ್ಕೆ ಕೊಟ್ಟಿದ್ದಾರೆ. ವಿಶ್ವವಿದ್ಯಾಲಯದ ಪರವಾಗಿ ನಾವು ಯಾವುದೇ ರೀತಿಯ ಹಣವನ್ನು ಈ ಪಂದ್ಯಾವಳಿಗೆ ನಾವು ತೊಡಗಿಸಿಲ್ಲ. ಇದರ ಉದ್ದೇಶ ಏನು ಅಂತಂದರೆ, ನಾವು ಇತ್ತೀಚೆಗೆ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಅಡ್ಮಿಷನ್ ಏನು ಕಡಿಮೆ ಆಗ್ತಾಯಿತ್ತು, ಆ ಒಂದು ಅಡ್ಮಿಷನ್ ಹೆಚ್ಚಿಗೆ ಮಾಡಬೇಕು ಅನ್ನುವಂಥ ಕಾರಣದಿಂದ ನಾವು ಕ್ರಿಕೆಟ್ ಪಂದ್ಯಾವಳಿಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಇದಾದ ನಂತರ ಸೆಮಿನಾರ್ಸ್ಗಳನ್ನು ಕಂಡಕ್ಟ್ ಮಾಡ್ತಾಯಿದ್ದೀವಿ, ಪ್ರಬಂಧಗಳನ್ನು ಸ್ಪರ್ಧೆಯನ್ನು ಕಂಡಕ್ಟ್ ಮಾಡ್ತಾಯಿದ್ದೀವಿ, ರಸಪ್ರಶ್ನೆ ಕಾರ್ಯಕ್ರಮ ಕಂಡಕ್ಟ್ ಮಾಡ್ತಾಯಿದ್ದೀವಿ. ಇಂಥ ಚಟುವಟಿಕೆಗಳು, ರಚನಾತ್ಮಕ ಚಟುವಟಿಕೆಗಳ ಮೂಲಕ ವಿದ್ಯಾರ್ಥಿಗಳನ್ನು ಸೆಳೆದು ಗುಲ್ಬರ್ಗ ವಿಶ್ವವಿದ್ಯಾಲಯವನ್ನು ಮತ್ತೆ ಮರಳಿ ಏನು ನಮ್ಮ ಹಳೆಯ ವಿಶ್ವವಿದ್ಯಾಲಯ ಎಲ್ಲ ವಿಶ್ವವಿದ್ಯಾಲಯಗಳಿಗಿಂತ ಮುಂಚಿನ ಸ್ಥಾನದಲ್ಲಿತ್ತು, ಆ ಸ್ಥಾನಕ್ಕೆ ತರಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾಯಿದ್ದೀವಿ. ಇದಕ್ಕೆ ಅಧಿಕಾರಿಗಳು ಕೂಡ ಸ್ಪಂದಿಸಿದ್ದಾರೆ, ಹಾಗೆ ಅನೇಕ ಜನ ಹೊರಗಿನವರು ಕೂಡ ಸ್ಪಂದಿಸಿದ್ದಾರೆ. ನಮ್ಮ ಉಪನ್ಯಾಸಕರಂತೂ ಇದರಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ. ಎಲ್ಲ ಮಹಿಳಾ ತಂಡಗಳು ಮತ್ತು ಪುರುಷ ತಂಡಗಳು ತುಂಬ ಚೆನ್ನಾಗಿ ಆಟ ಆಡಿದ್ದಾವೆ. ಅವರಿಗೆ ಒಳ್ಳೆಯ ರೀತಿಯ ಬಹುಮಾನಗಳನ್ನು ಕೂಡ ನಾವು ಇಟ್ಟಿದ್ದೀವಿ.
ಅದು ಬೇರೆ ಸ್ಪೋರ್ಟ್ಸ್ ಎಲ್ಲ ಆಡಿ, ಬಟ್ ಕ್ರಿಕೆಟ್ ಆಡಿಲ್ಲ. ನಮ್ಗೆ ಹೆಂಗಿರ್ತದ ಅಂತ ಭೀ ಗೊತ್ತಿದ್ದಿದ್ದಿಲ್ಲ. ನಾವು ಫಸ್ಟ್ ಟೈಮ್ ಆಡಿದ್ದು. ಬಟ್ ಇಷ್ಟು ಚೆನ್ನಾಗಿ ಆಡ್ತೀವಿ, ಇಷ್ಟು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತೀವಿ ಅಂತ ಭೀ ಗೊತ್ತಿರಲಿಲ್ಲ. ಎರಡು ಟೀಮ್ಗೆ ಸೋಲ್ಸಿದೀವಿ. ಇದು ಟೀಮ್ ಟಫ್ ಟೀಮ್. ಟಫ್ ಟೀಮಿಗೆ ಭೀ ನಾವು ಸ್ಕೋರಲ್ಲಿ 63 ತಂದು ನಿಂದಿರ್ಸಿವಿ. ಬಟ್ ಇದನ್ನು ಗೆದ್ದ ಕೆಸಿಂದ ನಾವು ಪೂರ್ತಿ ಫಿನಾಲೇನು ಗೆದ್ದಿತೀವಿ ಅನ್ನೋ ಹೋಪ್ ಬಂದಿದೆ ನಮಗೂ. ಕ್ರಿಕೆಟ್ ಅಂದ್ರೆ ಗೊತ್ತಿರ್ಲಾರ್ದವ್ರಿಗೆ ಫಿನಾಲೆ ಭೀ ಗೆದ್ದಿತೀವಿ ಅನ್ನೋ ಹೋಪ್ ಬಂದಿದೆ. ಇದು ಒಂದು ಒಳ್ಳೆ ವಿಚಾರ ಅಂತ ಹೇಳ್ಬೋದು. ಕ್ರಿಕೆಟ್ ಅಂದ್ರೆ ಯಾರು ಆಲ್ಮೋಸ್ಟ್ ಆಲ್ ಹುಡುಗಿಯರು ಆಡಲೇ, ಟಫ್ ಇರ್ತಾವ, ಹುಡುಗರೇ ಆಡ್ತಾರ, ಭಾಳ ಪವರ್ ಬೇಕು ಅಂತ ಹೇಳ್ಕೇಸಿಂದ ಅನ್ಕೊಂಡಿರ್ತಾರ. ಬಟ್ ನಮಗಿದು ಒಂದು ಆಪರ್ಚುನಿಟಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವು ಹುಡುಗಿಯರ್ ಭೀ ಆಡಿ ತೋರಿಸ್ತೀವಿ ಹುಡುಗರ್ಕಿನ್ನ ಚೆನ್ನಾಗಿ ಅಂತ ಹೇಳ್ಕೇಸಿಂದ ಹೇಳಕ್ ಇಷ್ಟಪಡ್ತೀನಿ. ಮುಂದುವರಿಬೇಕಂತಿದೆ ಮ್ಯಾಮ್. ಕಂಟಿನ್ಯೂ ಇದೇ ರೀತಿ ನಮ್ಗೆ ಆಪರ್ಚುನಿಟಿ ಸಿಕ್ಕರೆ ಕಂಟಿನ್ಯೂ ಮುಂದೆ ಹೋಗ್ತಾನೆ ಇರ್ತೀವಿ, ಬಿಡಲ್ಲ.
ಫಸ್ಟ್ ಟೈಮ್ ಆಡ್ತಿದ್ವಿ, ಭಾಳ ಖುಷಿ ಆಗ್ತಿದೆ. Will power is greater than God power ಅಂತಾರ. ಆತ್ಮಸ್ಥೈರ್ಯ ಇದ್ರೆ ಎಲ್ಲಾನು ಸಾಧಿಸ್ಬೋದು ಅನ್ನೋದಕ್ಕೆ ನಾವೇ ಉದಾಹರಣೆ ಅನ್ಬೋದು. ತುಂಬಾ ಖುಷಿ ಆಗ್ತಿದೆ. ಸೆಮಿಫೈನಲ್ಗೂ ಹೆಜ್ಜೆ ಇಟ್ಟಿದ್ದೇವೆ. ಫೈನಲ್ ಮ್ಯಾಚ್ನು ಗೆಲ್ತೀವಿ ಅನ್ನೋ ಭರವಸೆ ಇದೆ. ಕಾದ್ ನೋಡ್ಬೇಕು.
ಮೊದಲನೇದಾಗಿ ನಾನು ಹೇಳೋದೇನೆಂದರೆ, ಫಸ್ಟ್ ನಾನು guest faculty of Gulbarga University Kalburgi ಇವ್ರಿಗೆ ನಾನು ಸ್ಪೆಷಲಿ ಥ್ಯಾಂಕ್ಸನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಈ ನಮ್ಮ ಟೂರ್ನಮೆಂಟನ್ನು ಫಸ್ಟ್ ಆರ್ಗನೈಸ್ ಮಾಡಿರೋದು ತುಂಬ ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ನಾವು ಆಡೋದು, ಓದೋದರ ಜೊತೆಗೆ ಆಡೋದನ್ನು ನಾವು ಈ ಮಾಸ್ಟರಲ್ಲಿ ನಾವು ಈ ಥರ ಕ್ರಿಕೆಟನ್ನು ವುಮೆನ್ಸಿಗೆ ಇಟ್ಟಿರೋದು ಒಂದು ಒಳ್ಳೆಯ ವಿಷಯ. ಹಾಗೆ ಏನಂತಂದರೆ ಊಟದ ವ್ಯವಸ್ಥೆ ಕೂಡ ಇತ್ತು ನಮ್ಮಲ್ಲಿ. ಟೋಟಲಿ ಇದು ಸತತ 9ನೇ ದಿನ ಇವತ್ತಿನವರೆಗೂ ನಡೆಸ್ತಾ ಇರೋದು ಟೂರ್ನಮೆಂಟ್. ಹಾಗೆ ನಮ್ಮ ಕಾಮರ್ಸ್ ಡಿಪಾರ್ಟ್ಮೆಂಟ್ ಕೂಡ ಒಂದು ಒಳ್ಳೆಯ ಡಿಪಾರ್ಟ್ಮೆಂಟ್ ಅಂತ ಹೇಳ್ಬೋದು. ಯಾಕೆಂತಂದರೆ ಇದು ನಾವು ಫೈನಲ್ ಮ್ಯಾಚನ್ನು ಆಡೋಕ್ಕೆ ಈ ಟೂರ್ನಮೆಂಟ್ ಸಾಕ್ಷಿ ಆಯಿತು. ಮತ್ತು
ಈ ಕ್ರೀಡೆಯಿಂದ ನಿಮ್ಗೆ ಎಷ್ಟು ಖುಷಿಯಾಗಿದೆ?
ನಮಗೆ ಕ್ರೀಡೆ ಅಂದರೆ ತುಂಬ ಖುಷಿ. ಯಾಕೆಂತಂದರೆ ನಾವು ಮೊದಲೇ ಫಸ್ಟ್ ಸ್ಟ್ಯಾಂಡರ್ಡ್ ನಾವು ಆಡ್ಕೊತಾನೆ ಬಂದಿರೋದು. ಇಲ್ಲಿ ನಮ್ಗೆ ಅಷ್ಟು ಚಾನ್ಸ್ ಇರಲ್ಲ ಅಂತ ಅಂದ್ಕೊಂಡಿದ್ವಿ. ಓದೋದು ನಮ್ಗೆ ಮೇನ್ ಇಂಪಾರ್ಟೆಂಟ್ ಇತ್ತು. ಇಲ್ಲಿ ಓದೋದ್ರ ಜೊತೆಗೆ ನಾವು ಇದು ಟೂರ್ನಮೆಂಟ್ ಆಡ್ತಿರೋದು ಇನ್ನೂ ತುಂಬ ಖುಷಿ ಆಗ್ತಾ ಇದೆ. ಅದು ಸ್ಪೆಷಲಿ ಗೆಸ್ಟ್ ಫ್ಯಾಕಲ್ಟಿ ಮತ್ತು ಈ ಒಂದು ಗುಲ್ಬರ್ಗ ಯೂನಿವರ್ಸಿಟಿ ಕಡೆದಿಂದ ಆಗಿರೋದು ತುಂಬ ಒಳ್ಳೆಯ ವಿಷಯ ಅಂತ ಹೇಳ್ಬೋದು.
ಕ್ರೀಡೆ ಆಡೋದು ಯಾವಾಗ?
ಈ ಒಂದು ಟೂರ್ನಮೆಂಟ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆಲ್ಲ ತುಂಬ ಖುಷಿ ಆಗ್ಯದ. ಯಾಕಂದ್ರೆ ಈ ಒಂದು ಟೂರ್ನಮೆಂಟ್ ಆಯೋಜನೆ ಏನಾಗಿತ್ತು ಅದು ಇವತ್ತು ಫುಲ್ಫಿಲ್ ಅಂತ ಅನಿಸ್ಲತ್ತದ. ಇವಾಗ ನೋಡ್ರು ನಾವು ಡಿಪಾರ್ಟ್ಮೆಂಟು, ಹಾಸ್ಟೆಲು ಇಷ್ಟಕ್ಕಷ್ಟೇ ಸೀಮಿತವಾಗಿದ್ದೀವಿ. ಇದು ಒಂದು ಟೂರ್ನಮೆಂಟ್ ಆಯೋಜನೆಯಿಂದ ಎಲ್ಲ ವಿದ್ಯಾರ್ಥಿಗಳು ಒಂದುಗೂಡಿ ಎಲ್ಲರೂ ಪರಿಚಯ ಆಗಿ, ಅಂದ್ರು ಪಠ್ಯ ಜೊತೆ ಅಲ್ಲ, ಪಠ್ಯೇತರ ಚಟುವಟಿಕೆಗಳ ಮುಖಾಂತರ ನಾವೆಲ್ಲರೂ ಒಂದಾಗಿ ಖುಷಿಯನ್ನು ಮತ್ತು ಎಲ್ಲ ಎಂಜಾಯ್ ಮಾಡಿದೀವಿ ಅಂತ ಹೇಳ್ಬೋದು. ಮತ್ತು ಈ ಒಂದು ಟೂರ್ನಮೆಂಟ್ ಆಯೋಜಿಸಿರುವಂತಹ ಅರುಣ್ ಕುಂಬ್ಳೆ ಸರಿಗೆ ಮತ್ತು ಎಲ್ಲರಿಗೂ ಕೂಡ thanks ಅಂತ ಹೇಳ್ತೀನಿ. ಸ್ಪೆಷಲಿ ನಮ್ಮ ಡಿಪಾರ್ಟ್ಮೆಂಟ್, ನಮ್ದು HOD ಆಗಿರುವಂಥ doctor Ninganna T sir and Rathod sir and guest lecture ಆಗಿರುವಂಥ Anand Meti sir and Chintan sir and Sharada ma'am and Sharanu sir ಜಾಸ್ತಿ ನಮಗೆ ಎನ್ಕರೇಜ್ ಮಾಡಿ, ಇದು ಮಾಡಿ ನಮ್ಗೆ ಒಂದು ಎನ್ಕರೇಜ್ ಮಾಡಿ ಇಲ್ಲಿ ಇದು ಮಾಡ್ಲಕ್ಕೆ ಕಳ್ಸರು. ಮತ್ತು ನಮ್ದೊಂದು ಗೆಲ್ತೀವೋ ಸೋಲ್ತೀವೋ ಅದು ಸೆಕೆಂಡರಿ, ಬಟ್ ಪಾರ್ಟಿಸಿಪೇಟ್ ಅನ್ನೋದು ಇಂಪಾರ್ಟೆಂಟ್ ಆಗಿ ನಾವು ಫುಲ್ಲು ಎಂಜಾಯ್ ಮಾಡಿವಿ ಅಂತ ಹೇಳ್ಬೋದು.
ನಾವು ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಹೊರಗುತ್ತಿಗೆ ನೌಕರರಾಗಿ ಸುಮಾರು 15 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದು, ವಿಶ್ವವಿದ್ಯಾಲಯದಲ್ಲಿ ಸಿಬ್ಬಂದಿಗಳಿಗೆ ಕೆಲಸದ ನಿಮಿತ್ತ ಬಳಕೆ ಆಗ್ತಾ ಇದ್ವಿ ಇಷ್ಟು ದಿವಸ. ಮತ್ತು ಇದೊಂದು ಕ್ರೀಡೆ ಹೆಂಗೆ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಏನು ಗೌರವರು ಮತ್ತು ಅತಿಥಿ ಉಪನ್ಯಾಸಕರ ಸಂಘ ಒಂದು ಒಳ್ಳೆಯ ಯೋಜನೆಯನ್ನು ಮಾಡಿದಾರಪ್ಪ ಅಂತಂದ್ರೆ, ಆ ಒಂದು ಕೆಲಸದಲ್ಲಿ ಒತ್ತಡದ ಇರೋದರಿಂದ ವಿಶ್ವವಿದ್ಯಾಲಯದಲ್ಲಿ ಮಕ್ಕಳಿಗೆ ಆಟ ಪಾಠ ನಡೀತಾ ಇತ್ತು. ಪಾಠದ ಜೊತೆ ಆಟದ ಕ್ರೀಡೆಯಲ್ಲಿ ಭಾಗವಹಿಸ್ಬೇಕನ್ನೋಂಥ ಒಂದು ಸ್ಫೂರ್ತಿ ತರಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಬೇಕು ಮತ್ತು ವಿಶ್ವವಿದ್ಯಾಲಯ ಇನ್ನೂ ಹೆಚ್ಚಿನ ಕ್ರೀಡಾ ಸ್ಫೂರ್ತಿ ಮೆರೀಬೇಕು, ಹೊರಮಟ್ಟದಲ್ಲಿ ಒಂದು ಗುರುತಿಸ್ಕೊಳ್ಬೇಕು ಅಂತೇಳಿ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಅತಿಥಿ ಉಪನ್ಯಾಸಕರ ಸಂಘ ಈ ಒಂದು ಕ್ರೀಡೆಯನ್ನು ಆಯೋಜನೆಗೊಳಿಸ್ತು. ಇದೊಂದು ಪ್ರಥಮ ಬಾರಿಗೆ ಸಂವಿಧಾನ ಪ್ರೀಮಿಯರ್ ಲೀಗ್ ಅಂತ ಅವರು ಪ್ರಾರಂಭ ಮಾಡಿದರು. ಪ್ರಾರಂಭ ಮಾಡಿದರಲ್ಲಿ ಬರೀ ವಿದ್ಯಾರ್ಥಿಗಳಿಗಂತ ಸೀಮಿತ ಮಾಡದೆ ಎಲ್ಲ ಖಾಯಂ ಸಿಬ್ಬಂದಿಗಳಿಗೂ ಮತ್ತು ಹೊರಗುತ್ತಿಗೆ ನೌಕರರಿಗೂ ಮತ್ತು ಎಲ್ಲ ವಿಭಾಗದ ವಿದ್ಯಾರ್ಥಿಗಳಿಗೂ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಮತ್ತು ಪ್ರಪ್ರಥಮ ಆಯೋಜನೆ ಇದ್ದರೂ ಕೂಡ ಎಲ್ಲ ಹಂತದಲ್ಲೂ ಒಂದು ಸ್ಟೇಟ್ ಲೆವೆಲ್ ಏನು ಎಲ್ಲ ಏನು ಅವಕಾಶಗಳು ಕಲ್ಪಿಸುವಂಥ ಕ್ರೀಡೆಯಲ್ಲಿ ಬೇಕಾಗಿರ್ತಂಥ ನಿಯಮಾನುಸಾರವನ್ನು ಪಾಲನೆ ಮಾಡಿ ಎಲ್ಲ ಮಹಿಳೆಯರಿಗೂ ಮತ್ತು ಪುರುಷ ಅಭ್ಯರ್ಥಿಗಳಿಗೂ ಸಮಾನ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಈ ಒಂದು ಅವಕಾಶದಿಂದ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಲ್ಲಿ ಬಹಳಷ್ಟು ಉತ್ಸುಕತೆ ಬಂದು ಮತ್ತು ಕ್ರೀಡೆಯಲ್ಲಿ ಭಾಗವಹಿಸಿದ್ದಾರೆ. ಸುಮಾರು 29 ತಂಡಗಳು ಇದರಲ್ಲಿ ಭಾಗಿಯಾಗಿ ತಮ್ಮ ಕ್ರೀಡಾ ಮನೋಭಾವವನ್ನು ಅವರಿಗೆ ಎಲ್ಲಿ ಅವಕಾಶ ಸಿಗದೇ ಇದ್ದಾಗ ಬಹಳ ಕುಂದು ಕೆಲವರಿಗೆ ಪ್ರತಿಭೆ ಇದ್ದರೂ ಒಂದು ಪ್ರದರ್ಶನ ತೋರ್ಸೋಕ್ಕೆ ಅವಕಾಶ ಸಿಗ್ತಿರಲಿಲ್ಲ. ಇದೊಂದು ಬಹಳ ಮಹತ್ತರ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಅತಿಥಿ ಉಪನ್ಯಾಸಕರ ಬಳಗ. ಎಲ್ಲ ಅತಿಥಿ ಉಪನ್ಯಾಸಕರ ಬಳಗ ಈ ಆಯೋಜನೆಗೊಂಡರೂ ಕೂಡ ಯಾವುದೇ ಒಂದು ಶುಲ್ಕ ಇಲ್ಲದೇ ಫ್ರೀಯಾಗಿ ಅವರ ಒಂದು ಉಪಸ್ಥಿತಿಯಲ್ಲಿ ಫ್ರೀಯಾಗಿ ಅವಕಾಶ ಕಲ್ಪಿಸಿಕೊಟ್ಟು ಮತ್ತು ಪ್ರತಿಭೆ ಹೊರಚುಮ್ಮಲಿಕ್ಕೆ ಒಂದು ಕೆಲಸದ ಒತ್ತಡದಲ್ಲಿ ಒಂದು ದೈಹಿಕ ಸದೃಢತೆ ಮನುಷ್ಯಗ ಅವಶ್ಯಕತೆ ಇರ್ತದಂತ ತೋರಿಸಿಕೊಟ್ಟಿದ್ದಾರೆ.
First of all, I would like to give a huge thank to the organizer who is such a great event, and here we come to know our strength. बहुत अच्छे से ऑर्गेनाइज़ किए हैं यहाँ पे। इससे पहले हमें कहीं मौका नहीं मिला क्रिकेट खेलने का, यहीं पर हम आके जो है इतना अच्छा खेले हैं और हम जीते भी हैं। और जो है यहाँ पे वेल फैसिलिटीज़ है, क्वालिफाइड एम्पायर है और जो है यहाँ पे हमारे जो भी सर लेक्चरर्स के जो भी ऑर्गेनाइज़र हैं उन्होंने बहुत अच्छे से ऑर्गेनाइज़ किया है। और यहाँ पे खाने का भी इंतज़ाम उन्होंने रखा है। फर्स्ट एड की फैसिलिटी है और आपको जो भी है पानी की हर चीज़ की आपकी फैसिलिटी यहाँ पे दी गई है। और इससे पहले जो है हम कहीं पार्टिसिपेट नहीं किए, यहाँ आके हमारे जो चेयरमैन है निंगन्ना सर और हमारे लेक्चरर डॉक्टर आनंद मेठी सर, चिंतन सर, उन्होंने हमें इनकरेज किया इस मैच के लिए और हमने अच्छे से खेला और हम जीत गए। सो मैं सबको thank you कहना चाहती हूँ इतने अच्छे इवेंट के लिए जो आपने ऑर्गेनाइज़ किया है। Thank you so much.
ಒಂದು ಸಮಾಜ ಅಲ್ಲಿ, ಒಂದು ಸೊಸೈಟಿಯಲ್ಲಿ, ಒಂದು ದೇಶ ಪ್ರತಿನಿಧಿಯಾಗಿ ಅವರಿಗೆ ಆಟ ಆಡ್ಲಿಕ್ಕೆ ಅವಕಾಶ ಸಿಗ್ತದಂತ ನನ್ನ ಭಾವನೆ ಇದೆ ಮೇಡಮ್.
ವಿಶ್ವವಿದ್ಯಾಲಯದ ಯಾವುದೇ ಆದಂಥ ಹಣಕಾಸಿನ ಇದು ತಗೊಳ್ಳಾರ್ದೇನೆ, ಸಹಾಯ ತಗೊಳ್ಳಾರ್ದೇನೆ ನಾವು ಸ್ವಂತ ಖರ್ಚಿನಿಂದ ಈ ಟೂರ್ನಮೆಂಟನ್ನು ಆರ್ಗನೈಸ್ ಮಾಡಿ ವಿದ್ಯಾರ್ಥಿಗಳನ್ನು ಮೋಟಿವೇಟ್ ಮಾಡುವಂಥ ಕೆಲಸವನ್ನು ಇವತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಅತಿಥಿ ಉಪನ್ಯಾಸಕರ ಸಂಘ ಸದಾ ಮಾಡ್ತಾಯಿದೆ.
ಮತ್ತು ಯಾವುದೇ ತಾರತಮ್ಯ ಮನೋಭಾವ ಇಲ್ಲ, ಹೆಣ್ಣು ಮಕ್ಕಳಿಗೆ ಮತ್ತು ಗಂಡಸು ಮಕ್ಕಳಿಗೆ ಇಬ್ಬರಿಗೂ ಕೂಡ ನಾವು ಸಮಾನವಾದಂಥ ಬಹುಮಾನಗಳನ್ನು, ಟ್ರೋಫಿಗಳನ್ನು ಆಯೋಜನೆ ಮಾಡಿದ್ದೀವಿ. ವಿಶ್ವವಿದ್ಯಾಲಯದ ಅಭಿವೃದ್ಧಿ ಬಹಳ ಮುಖ್ಯವಾಗಿ ಅವರಿಗೆ ತೋರಿದ್ರಿಂದ ಇಂಥ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದೀವಿ. ಮುಂಬರುವ ದಿನಗಳಲ್ಲಿ ಇನ್ನೂ ಅನೇಕ ರೀತಿಯ ರಚನಾತ್ಮಕ ಚಟುವಟಿಕೆಗಳನ್ನು ನಾವು ಹಮ್ಮಿಕೊಂಡು ವಿದ್ಯಾರ್ಥಿಗಳಿಗೆ ಜ್ಞಾನ ಮತ್ತು ಆಟ ಮತ್ತು ಪಾಠ ಇವುಗಳ ಜೊತೆಗೆ ಅವರ ವ್ಯಕ್ತಿತ್ವವನ್ನು ವಿಕಸನ ಮಾಡುವಂಥ ಕಾರ್ಯವನ್ನು ನಮ್ಮ ಅತಿಥಿ ಉಪನ್ಯಾಸಕರ ಸಂಘ ಮಾಡ್ತಾಯಿದ್ದೀವಿ.
ಹೆಣ್ಮಕ್ಳು ಎಲ್ಲದನ್ನು ಪಾಲ್ಗೊಳ್ಳಕ್ಕೆ ಅವಕಾಶ ಸಿಕ್ಕುತ್ತಂತ ಇಷ್ಟಪಡ್ತೀನಿ.
ಇಂಥ ಬಿಸಿಲಲ್ಲೂ ಕೂಡ ನಾವು ಒಳ್ಳೆಯ ರೀತಿಯಿಂದ ಆಟ ಆಡಲಿ ಮತ್ತು ಶಸ್ತ್ರಚಿಕಿತ್ಸೆಯನ್ನು ಕೂಡ ಆರ್ಗನೈಸ್ ಮಾಡಿದ್ದಾರೆ. ಅದಕ್ಕಾಗಿ ನಾನು ಗೆಸ್ಟ್ ಫ್ಯಾಕಲ್ಟಿ ಮತ್ತು ಎಲ್ಲ ಟೀಮ್ ಮೆಂಬರ್ಸ್ಗೆ ನಾನು ಸ್ಪೆಷಲಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.
ಈ ಒಂದು ಟೂರ್ನಮೆಂಟಲ್ಲಿ ಪಾರ್ಟಿಸಿಪೇಟ್ ಆಗಿ ಸಲಕ ನಮ್ಗೆ ಇನ್ನೆಂಟು ಇಂಟ್ರೆಸ್ಟ್ ಬಂದದ. ಈಗ ಯಾವುದೇ ಒಂದು ಟೂರ್ನಮೆಂಟ್ ಬಂದರೂ ನಾವು ಬಿಟ್ಕೊಡಲ್ಲ, ಪಾರ್ಟಿಸಿಪೇಟ್ ಮಾಡ್ತೀವಿ ಅಂತ ಹೇಳ್ಬೋದು.
ಹೆಚ್ಚಿನ ಸಂಖ್ಯೆಯಲ್ಲಿ ವಿಶ್ವವಿದ್ಯಾಲಯಕ್ಕೆ ಮತ್ತು ವಿದ್ಯಾರ್ಥಿಗಳು ಬರಲಿ ಅಂತ ಒಂದು ಆಶೋತ್ತರಗಳೊಂದಿಗೆ ಈ ಒಂದು ಕಾರ್ಯವನ್ನು ಆಯೋಜನೆಗೊಳಿಸಿದ್ದಾರೆ. ಅದರ ಸಫಲಗೊಂಡಿದೆ ಅಂತ ಹೇಳಕ್ಕೆ ಭಾವಿಸುತ್ತೇನೆ. ತುಂಬ ಸಂತೋಷವೆನಿಸುತ್ತಿದೆ ಭಾಗಿಯಾಗಿ.
ಇಲ್ಲಿನ ಮಹಿಳೆಯರು ಮತ್ತು ಪುರುಷರು ಯಾವ ರೀತಿಯ ಒಂದು ಕ್ರಿಕೆಟನ್ನು ಆಡ್ತಾ ಇದ್ದಾರೆ ಅನ್ನೋದು ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದೇವೆ. eedina.com, Geetha Osmani, Kalburgi.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.